ಡಿಗ್ರಿ ಓದ್ದು ಡಾಕ್ಟರ್ಗಳಾದವರು ಇಂಜಿನಿಯರ್ಗಳಾದವರು ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದವರು ಪಿ ಎಚ್ ಡಿ ಮಾಡಿದವರು ಇನ್ನೂ ಬಸವಣ್ಣ ಏನು ಹೇಳಿದ್ರು ಕಂದಾಚಾರ ಎಲ್ಲ ಬಿಟ್ಬಿಟ್ರಪ್ಪ ಅಂತ ಹೇಳ್ತೀನಿ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರು ಇಲ್ಲ ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧ ಅಂತ ನೀನ್ ಯಾಕೆಯ ನಿನಗೆ ಅಂಗಿ ಇಲ್ಲ ಹೊಟ್ಟೆಗಿಲ್ಲ ನಿಮ್ ಮನೆ ಇಲ್ಲ ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನನ್ನ ಕರ್ಮ ಸ್ವಾಮಿ ನಾನು ಮಾಡ್ ಬಿಡಬೇಕು ನಮ್ ಕರ್ಮ ಅಲ್ಲ ಅವಕಾಶಗಳಿಂದ ವಂಚಿತರಾಗ ಅವಕಾಶಗಳು ಸಿಕ್ಲಿಲ್ಲ ಆ ಸಿಕ್ಕದೇ ಇದ್ದರಿಂದ ನಮ್ಗೆ ವಿದ್ಯೆ ಸಿಗ್ಲಿಲ್ಲ ಕರ್ಮ ಅಲ್ಲ ಅದು ಆಮೇಲೆ ಬಹಳ ಜನ ವಿದ್ಯಾವಂತರು ಇವನು ಡಾಕ್ಟರ್ ನಮ್ಮ ಅಜಯ್ ಸಿಂಗ್ ಬಹಳ ಜನ ಡಾಕ್ಟರ್ ಓದಿರೋರು ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ ನಮ್ಮ ಹಣೆ ಬರ ಸುಮ್ಮನೆ ಬರಬೇಕು ಹಣೇಲಿ ಬರೋದು ಬಟ್ಟಣ ಒಬ್ರೇ ದೇವ್ರು ಇರೋದು ನಾಮ ಒಂದು ಅಲ್ಲ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಮತ್ತೆ ನೀವೆಲ್ಲ ನೋ ಕನಕದಾಸರ ಕತೆ ಕೇಳಿದೀರ ವ್ಯಾಸರಾಯರ ಹತ್ರ ವ್ಯಾಸರಾಯರು ಒಂದ್ಸಾರಿ ಅವ್ರ ಶಿಷ್ಯರಿಗೆಲ್ಲ ಕನಕದಾಸರು ಕೂಡ ಶಿಷ್ಯ ವ್ಯಾಸರಾಯರತ್ರ ಆಗ ಈ ಕಂಡಾಗ ಕನಕಿನ ಬಗ್ಗೆ ನೀನು ಕುರುಬಾ ನೀನು ಕುರುಬ ನೀನು ಸೂದ್ರ ಅಂತ ಹೇಳ ಅದಕ್ಕೆ ಕನಕದಾಸರ ಏನ್ ಆಗ ವ್ಯಾಸರಾಯರು ಏನ್ ಮಾಡ್ತಾರೆ ಈ ಕನಕದಾಸರ ವ್ಯಕ್ತಿತ್ವ ಗೊತ್ತಾಗ್ಬೇಕು ಅವ್ರ ಜ್ಞಾನ ಗೊತ್ತಾಗ್ಬೇಕು ಅವರ ತಿಳುವಳಿಕೆ ಗೊತ್ತಾಗ್ಬೇಕು ಅವರ ಅನುಭವ ಗೊತ್ತಾಗ್ಬೇಕು ಅಂತೇಳಿ ಒಂದು ಬಾಳೆಹಣ್ಣಿನ ಕತೆ ಇಡ್ತಾರೆ ಬಾಳೆಹಣ್ಣು ಸ್ಟೋರಿ ಕೇಳಿದಿರ ಎಷ್ಟು ಜನ ಕೇಳಿದಿರ ಗೊತ್ತಿಲ್ಲ ಬಾಳೆಹಣ್ಣ ಕತೆ ಎಲ್ಲ ಅವ್ರ ಶಿಷ್ಯಂದ್ರಿಗೆಲ್ಲ ಎಲ್ಲ ಮೇಲ್ಜಾತಿ ಶಿಷ್ಯಂದ್ರಿಗಳು ಇರ್ತಾರೆ ಪುರೇಂದ್ರದಾಸರು ಕನಕದಾಸರು ಬಿಟ್ರೆ ಬಾಕಿಯವರೆಲ್ಲ ಮೇಲ್ಜಾತಿಯವರೇ ಇರ್ತಾರೆ ಆಗ ಎಲ್ಲ ಶಿಷ್ಯಂದ್ರಿಗೂ ಬಾಳೆಹಣ್ಣು ಕೊಟ್ಬಿಟ್ಟು ನೀವ್ ಯಾರು ನೋಡದೆ ಜಾಗದಲ್ಲಿ ತಿನ್ಕ ಬರಬೇಕು ಬಾಳೆಹಣ್ಣ ಅಂತ ಇರ್ತಾರೆ ಆಗ ಇವ್ರು ಏನ್ ಮಾಡ್ತಾರೆ ಎಲ್ಲ ಗೋಡೆ ಮರೆಯಲ್ಲಿ ಮರದ ಕೆಳಗಡೆ ಮರದ ಒಬ್ಬರು ಕಾಣದಿವ್ ಕಡೆ ಜನ ಕಡೆ ತಿನ್ಕ ಬರ್ತಾರೆ ಕನಕದಾಸರು ಮಾತ್ರ ಬಾಳೆಹಣ್ಣು ತಿಂದೆ ಹಂಗೆ ವಾಪಸ್ ತಕೊ ಆಗ ವ್ಯಾಸರಾಯ್ ಕೇಳ್ತಾರೆ ಕನಕ ಎಲ್ಲ ಬಾಳೆಹಣ್ಣು ತಿನ್ಕೊ ಬಂದಿದಾರೆ ನೀನ್ ಯಾಕಪ್ಪ ತಿನ್ಕೊ ಬಂದಿಲ್ಲ ಅಂತ ಕೇಳ್ತಾರೆ ಅದಕ್ಕೆ ಏನ್ ಹೇಳ್ತಾರೆ ಗೊತ್ತ ಕನಕ ಗುರುಗಳೇ ಕ್ಷಮಿಸಿ ನಾನು கண்டு தற்பசித்தின் அதுக்கேசாதி சரண்ட்ரேன் நன் கலே கம்பா தேகவேல சிரவே ஒன்ன களசவய கூடலே நாலே கம்பா ದೇಹವೇ ದೇಗುಲ ಶಿರವೇ ವನ್ನ ಕಳದಯ್ಯ ಕೂಡಲ ಸಂಗಮ ದೇವ ಅಲ್ವಾ ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ನಮ್ಮಲ್ಲಿ ಬಹಳ ಜನ ಇದ್ದಾರೆ ಮನುಷ್ಯ ಮನುಷ್ಯನನ್ನೇ ಒಡೀತಕ್ಕಂಥದ್ದು ದ್ವೇಷಿಸ್ತಕ್ಕಂಥದ್ದು ಧರ್ಮದ ಆಧಾರದ ಮೇಲೆ ಜಾತಿ ಮೇಲೆ ஒத்தக்கெல பலரிக்கையில யாரும் யாரே ஆக நம் ர்மல அவரு கூட தர்ம விரோதி இன்னொரு தர்மதலும் தர்ம விரோதி இன்னொரு தர்மதல்தான் அவரு தர்மத விரோதி அவரே பல எச்சரிக்கையில இப்போ நம்ம இத மாத்திர அவனும் சரி இவனும் சரி எத்தன்பார்கள் ಆ ಧರ್ಮನು ಸರಿ ಈ ಧರ್ಮನು ಧರ್ಮದ ಮೇಲೆ ಧರ್ಮದಿಂದ ಏನು ತೊಂದರೆ ಇಲ್ಲ ಅದಕ್ಕೆ ಪ್ರತಿಯೊಬ್ಬರು ಕೂಡ ಧರ್ಮಾತೀತವಾಗಿರಬೇಕು ಜಾತ್ಯತೀತವಾಗಿರಬೇಕು ಸುಪ್ರೀಂ ಕೋರ್ಟ್ ಮೇಲೆ ಮೊನ್ನೆ ಹೇಳಿದರೆ ನೋಡಿದ್ರ ಸೆಕ್ಯುಲರಿಸ್ ಸೆಕ್ಯುಲರಿಸಂ ಇದೆಯಲ್ಲ ಆ ಸೆಕ್ಯುಲರಿಸಂ ಬಿಟ್ಟು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಸೆಕ್ಯುಲರಿಸಾಕಿಂತ ಕೆಲವರೆಲ್ಲ ವಾದ ಮಾಡಿದ್ರು ಕೋರ್ಟ್ ನಲ್ಲಿ ಸೆಕ್ಯುಲರಿಸಂ ಅನ್ನು ತೆಗಿಯಕ್ಕೆ ಸಾಧ್ಯನೇ ಇಲ್ಲ ಸೆಕ್ಯುಲರಿಸಂ ಸಂವಿಧಾನದಲ್ಲಿ ಇರಲೇಬೇಕು ಆಲ್ ಸೆಕ್ಯುಲರ್ ಆಲ್ ಸೆಕ್ಯುಲರ್ ಯು ಮಸ್ಟ್ ಲೀವ್ ಯಸ್ ಹ್ಯೂಮನ್ ಬೀಯಿಂಗ್ ಮಾಡಿರ್ತಕ್ಕಂಥ ಕೆಲಸ ಮಾಡಬಾರ್ದು ಅದನ್ನು ಕ್ರಿಶ್ಚಿಯನ್ ಕೂಡ ಮಾಡಲ್ಲ ಯಾರು ಕೂಡ ಯಾರಿಗೆ ಸಂವಿಧಾನ ಗೊತ್ತಿರ್ತದೆ ಅವ್ರು ಯಾರು ಮಾಡಕ್ಕ ಯಾರಿಗೆ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಾರೆ ಅವ್ರು ಮಾತ್ರ ಧರ್ಮದ ಆಧಾರದ ಮೇಲೆ ಜಾತಿ ಆಧಾರದ ಮೇಲೆ ಸಮಾಜ ಹೊಡಿತ ಅದಕ್ಕೆ ನಾನು ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಶಾಲಾ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿ ಯಾಕಂದ್ರೆ ಸಂವಿಧಾನ ಎವ್ರಿಬಡಿ ನೋ ಸಂವಿಧಾನದಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ರಾಜಕೀಯ ಪಕ್ಷನೂ ಕೂಡ ಸಂವಿಧಾನದ ರೀತಿ ನಡ್ಕೋಬೇಕು ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಸಂವಿಧಾನದ ಆಶಯಗಳು ಸಂವಿಧಾನದ ದೇವೋದ್ದೇಶಗಳು ಅವುಗಳನ್ನ ಜಾರಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅದೇ ಪ್ರತಿಯೊಬ್ಬನ ಕರ್ತವ್ಯ ಆಗಬೇಕು ಅದಕ್ಕೆ ಸಂವಿಧಾನದಲ್ಲಿ ಬರೀ ರೈಟ್ಸ್ ಕೊಟ್ಟಿಲ್ಲ ಡ್ಯೂಟಿಶು ಕೊಟ್ಟಿದ್ದಾರೆ ಆರ್ಟಿಕಲ್ ಫಿಫ್ಟಿ ಒನ್ ಆರ್ಟಿಕಲ್ ಫಿಫ್ಟಿ ಒನ್ ಎಂತ ಕರ್ತವ್ಯಗಳು ಜವಾಬ್ದಾರಿಗಳು ಇದನ್ನ ದಿ ರೈಟ್ಸ್ ಅಂಡ್ ಡ್ಯೂಟೀಸ್ ದೇ ಗೋ ಇನ್ನು ಬೇರ್ಪಡಿಸಿ ನೋಡಕ್ಕಾಗಲ್ಲ ಅದಕ್ಕೆ ನಮ್ಮ ಸಮಾಜದಲ್ಲಿ ಇಷ್ಟು ವರ್ಷ ಆದರೂ ಕೂಡ ಅಸಮಾನತೆ